ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಅರ್ಥಶಾಸ್ತ್ರದಲ್ಲಿ ಬರುವಂಥ ಇಂಪಾರ್ಟೆಂಟ್ ಕ್ವಶನ್ಗಳು, ಆರು ಅಂಕದಾಗಿರ್ಬೋದು ಅಥವಾ ನಾಲ್ಕು ಅಂಕದ ಪ್ರಶ್ನೆಗಳಾಗಿರ್ಬೋದು. ಭಾಳ ವಿದ್ಯಾರ್ಥಿಗಳು ಇಂಪಾರ್ಟೆಂಟ್ ಕ್ವಶನ್ ಹೇಳ್ರಿ, ಇಂಪಾರ್ಟೆಂಟ್ ಕ್ವಶನ್ ಹೇಳ್ರಿ ಅಂತೇಳಿ ಅಂತಿದ್ರಿ. ಸೊ ಅದಕ್ಕಾಗಿ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಯಾವ ಇಂಪಾರ್ಟೆಂಟ, ನೆಕ್ಸ್ಟ್ ಆರು ಅಂಕದ ಪ್ರಶ್ನೆಗಳಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಮುಂದೆ ಕಾರ್ಯಭಾರ ನಿಯೋಜನೆ ಪ್ರಶ್ನೆಗಳು ಅಂತೇಳಿ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದದ, ಹದಿನಾರು ನಿಮಿಷದ ವಿಡಿಯೋ ಅದ. ಈ ಹದಿನಾರು ನಿಮಿಷನ ನೀವು ಖರ್ಚು ಮಾಡಿದ್ರೆ ಹತ್ತು ಅಂಕಗಳನ್ನು ನೀವು ಡೆಫಿನೆಟ್ ಆಗಿ ತೊಗೋಬೋದು ಅಂತೇಳಿ ನಾನು ಹೇಳ್ತೀನಿ. ಕೊನೆಯಲ್ಲಿ ನೀವು ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಡ್ರಿ. ಓಕೆ, ಚಾಪ್ಟರ್ ವೈಸ್ ಹೋಗೋಣ ಅಂತ ನಾವು ಒಂದೊಂದು ವಿಡಿಯೋಗಳನ್ನು. ಸೊ ಒಂದೇದು ಅರ್ಥಶಾಸ್ತ್ರ ಪರಿಚಯ. ಪರಿಚಯದಲ್ಲಿ ಎರಡು ಪ್ರಶ್ನೆಗಳು ವೆರಿ ಇಂಪಾರ್ಟೆಂಟ್ ಆಗಿ ಕೇಳ್ತಾರೆ. ಏನಂದ್ರೆ ಒಂದೇದು ಉತ್ಪಾದನಾ ಸಾಧ್ಯತಾ ಗಡಿಯನ್ನು ವಿವರಿಸಿ ಅಂತೇಳಿ ಕೇಳ್ತಾರೆ. ಇದನ್ನ ಬಹಳ ಸಲ ಕೇಳಿದಾರೆ, ಉತ್ಪಾದನಾ ಸಾಧ್ಯತಾ ಗಡಿಯನ್ನ ವಿವರಿಸಿ ಅಂತೇಳಿ ಕೇಳ್ತಾರ. ಈ ಉತ್ಪಾದನಾ ಸಾಧ್ಯತೆ ಗಡಿ ಅಂದ್ರೆ ನಮ್ಮಲ್ಲಿರುವಂತಹ ಸಂಪನ್ಮೂಲ ಮತ್ತು ತಂತ್ರಜ್ಞಾನ ಬಳಸಿಕೊಂಡು, ಲಭ್ಯವಿರುವ ಸಂಪನ್ಮೂಲ ಮತ್ತು ತಂತ್ರಜ್ಞಾನವನ್ನು ಬಳಸಿಕೊಂಡು ನಾವೇನ್ ಮಾಡ್ತೀವಿ ಅಂದ್ರೆ ಸರಕು ಮತ್ತು ಸೇವೆಗಳನ್ನು ಉತ್ಪಾದನೆ ಮಾಡಬೇಕಾಗ್ತದ. ಅದರ ಸಂಯೋಜನೆಯನ್ನು ತೋರಿಸುವಂಥ ಗಡಿ ಉತ್ಪಾದನೆ ಗಡಿಯಾಗಿರ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಆಗಿ ಕೇಳುವಂಥ ಪ್ರಶ್ನೆ, ಕೇಂದ್ರೀಯ ಆರ್ಥಿಕ ಮೂಲಭೂತ ಸಮಸ್ಯೆಗಳನ್ನ ಉತ್ಪಾದಿಸಿ ಸಂಕ್ಷಿಪ್ತವಾಗಿ ವಿವರಿಸಿ ಅಂತೇಳಿ ಹೇಳ್ತಾರೆ. ಇಲ್ಲಿ ಮೂರು ಪಾಯಿಂಟ್ ಬರ್ತವೆ. ಏನನ್ನು ಉತ್ಪಾದಿಸಬೇಕು, ನೆಕ್ಸ್ಟ್ ಎರಡನೇದು ಹೇಗೆ ಉತ್ಪಾದಿಸಬೇಕು, ಮೂರನೇದು ಯಾರಿಗಾಗಿ ಉತ್ಪಾದಿಸಬೇಕು. ಯಾರಿಗಾಗಿ ಉತ್ಪಾದಿಸಬೇಕು. ಮೂರು ಸಮಸ್ಯೆಗಳು ಬರ್ತವೆ. ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು ಅನ್ನುವಂಥ ಸಮಸ್ಯೆಗಳು ಬರ್ತವೆ. ಇವೆರಡು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಬರುವಂತಹ ಸಾಧ್ಯತೆ ಇರ್ತದೆ. ಎರಡು ನಾಲ್ಕು ಅಂಕಕ್ಕೆ ಏನಾಗ್ತಂದ್ರ ಬರ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಈ ಅಧ್ಯಾಯದ ಬಗ್ಗೆ ನಾನು ಭಾಳ ಡಿಸ್ಕಷನ್ ಮಾಡೋದಿಲ್ಲ, ಯಾಕಂದ್ರೆ ಈ ಅಧ್ಯಾಯವನ್ನು ನಾನು ಸಂಪೂರ್ಣವಾಗಿ ಏನು ಮಾಡಿದ್ದೀನಿ ಅಂದ್ರೆ ಆಲ್ರೆಡಿ ಹೇಳಿದ್ದೀನಿ. ಸೊ ಈ ಎರಡು ವಿಡಿಯೋಗಳನ್ನು ನಾನು ಏನು ಮಾಡ್ತೀನಿ ಅಂದ್ರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಇಂಪಾರ್ಟೆಂಟ್ ಇರುವಂಥದ್ದು. ಇವೆರಡನ್ನ ನೋಡ್ಕೊಂಡ್ಬಿಟ್ರಿ, ಒಂದು ಫಿಕ್ಸ್ ಬರುವಂಥ ಸಾಧ್ಯತೆ ಇರ್ತದ. ನೆಕ್ಸ್ಟ್ ಎರಡನೇ ಅಧ್ಯಾಯಕ್ಕೆ ಹೋದಾಗ ಅನುಭೋಗೀಯ ವರ್ತನಾ ಸಿದ್ಧಾಂತ. ಇಲ್ಲಿ ಹೆಚ್ಚಾಗಿ ಏನು ಕೇಳ್ತಾರೆ ಅಂದ್ರೆ ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ ನಡುವರೆಗಿನ ವ್ಯತ್ಯಾಸ ಕೇಳುವಂಥ ಸಾಧ್ಯತೆ ಅದ. ನೆಕ್ಸ್ಟ್ ಬಜೆಟ್ ಗಣವನ್ನ ರೇಖಾಚಿತ್ರದ ಸಹಾಯದಿಂದ ವಿವರಿಸಿ ಅಂತೇಳಿ ಬರ್ತದೆ. ಅಲ್ಲಿ ಕೋಷ್ಟಕನೂ ಬರ್ತದೆ, ರೇಖಾಚಿತ್ರನೂ ಬರ್ತದೆ. ನಮ್ಮ ಹತ್ರ ಆದಾಯ ಇರ್ತದೆ, ಆ ಆದಾಯದಲ್ಲಿ ನಾವು ವಿವಿಧ ವಸ್ತುಗಳನ್ನ ಖರ್ಚು ಮಾಡ್ತೀವಿ. ಖರ್ಚು ಮಾಡಿದಂಥ ವಸ್ತುಗಳನ್ನ ಯಾವ ರೀತಿ ನಮ್ಮ ಬಜೆಟ್ ಅನ್ನ ಮಾಡ್ಬೇಕನ್ನೋದು ಏನ್ ಮಾಡ್ತಂದ್ರ ಎರಡನೇ ಪ್ರಶ್ನೆ ಹೇಳ್ತದ. ಮೂರನೇ ಪ್ರಶ್ನೆ ಬಹಳ ಸಿಂಪಲ್ ಅದ್ ನೋಡ್ರಿ, ಔದಾಸೀನ್ಯ ನಕ್ಷೆಯನ್ನು ರೇಖಾಚಿತ್ರದ ಮೂಲಕ ವಿವರಿಸಿ ಅಂತೇಳಿ ಕೇಳ್ತಾರ. ಕೇಳಿದಾಗ ಇದನ್ನು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಔದಾಸೀನ್ಯ ನಕ್ಷೆಯ ಬಗ್ಗೆ ನಾನು ಡಿಸ್ಕಷನ್ ಮಾಡಿದ್ದೀನಿ ಆಲ್ರೆಡಿ, ಹೌದಾ? ನೀವು ವಿಡಿಯೋಗಳನ್ನ ನೋಡ್ಕೊಡ್ರಿ. ಸೊ ಔದಾಸೀನ್ಯ ನಕ್ಷೆ ಅಂತೇಳಿ ಅಂದಾಗ ಔದಾಸೀನ್ಯ ವಕ್ರರೇಖೆಗಳ ಗುಂಪಿಗೆ ಏನಂತೇಳಿ ಕರಿತೀವಿ ಅಂದ್ರೆ ಔದಾಸೀನ್ಯ ನಕ್ಷೆ ಅಂತೇಳಿ ಕರಿತೀವಿ. ಔದಾಸೀನ್ಯ ವಕ್ರರೇಖೆಗಳ ಗುಂಪಿಗೆ, ಔದಾಸೀನ್ಯ ವಕ್ರರೇಖೆಗಳ ಗುಂಪಿಗೆ ಅಥವಾ ಸಮೂಹಕ್ಕೆ ಔದಾಸೀನ್ಯ ವಕ್ರರೇಖೆಗಳ ಸಮೂಹಕ್ಕೆ ಏನಂತೇಳಿ ಕರಿತೀವಿ ಅಂದ್ರೆ ಔದಾಸೀನ್ಯ ನಕ್ಷೆ ಅಂತೇಳಿ ಕರಿತೀವಿ. ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್ ಬರುವಂಥ ಪ್ರಶ್ನೆ ಯಾವುದಂದ್ರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತೇಳಿ ಬರ್ತದ. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ನಾವೇನು ಮಾಡ್ಬೇಕಂದ್ರೆ ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇವೆರಡರಲ್ಲಿ ಒಂದು ಆರು ಮಾರ್ಕ್ಸ್ ಫಿಕ್ಸ್ ಬರ್ತದ. ಓಕೆ, ಸೊ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಬಹಳ ಈಸಿ ಅದ. ಅದನ್ನು ನೀವೇನು ಮಾಡ್ರಿ ಅಂದ್ರೆ ಡಿಟೇಲ್ ಆಗಿ ನೋಡ್ಕೊಳ್ರಿ. ಬರೆಯುವಾಗ ನೀವು ಪೀಠಿಕೆಯನ್ನು ಬರೀಬೇಕು, ಪೀಠಿಕೆಯನ್ನು ಬರೀಬೇಕು. ಪೀಠಿಕೆ ಅಂದು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂದ್ರೇನು. ನೆಕ್ಸ್ಟ್ ಮುಂದೆ ಕೋಷ್ಟ ಕೋಷ್ಟಕ ಹಾಕೋಬೇಕು. ಕೋಷ್ಟಕ ನೆಕ್ಸ್ಟ್ ಕೋಷ್ಟಕ ಹಾಕೊಂಡು ಕೋಷ್ಟಕದ ಬಗ್ಗೆ ನಾಲ್ಕು ಮಾತು ಎಕ್ಸ್ಪ್ಲೇನ್ ಮಾಡಬೇಕು. ನೆಕ್ಸ್ಟ್ ರೇಖಾಚಿತ್ರ ಹಾಕೊಂಡು ಅದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಕನ್ಕ್ಲೂಷನ್ ಮಾಡಿದ್ರೆ ನಿಮಗೆ ಫುಲ್ ಮಾರ್ಕ್ಸ್ ಬರುವಂಥ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು ಅಂತೇಳಿ ಕೇಳ ಕೇಳ್ತಾರೆ. ಔದಾಸೀನ್ಯ ವಕ್ರರೇಖೆ ಈ ರೀತಿಯಾಗಿರ್ತದೆ. ಔದಾಸೀನ್ಯ ರೇಖೆ ಮೇಲಿಂದ ಕೆಳಗೆ ಇಳಿಮುಖವಾಗಿದೆ. ಒಂದನೇದು ಮೇಲಿಂದ ಕೆಳಗೆ ಇಳಿಮುಖವಾಗಿದೆ. ಎರಡನೇ ಲಕ್ಷಣ ಏನಂದ್ರೆ ಎತ್ತರದಲ್ಲಿರುವಂಥ ಔದಾಸೀನ್ಯ ರೇಖೆ ಹೆಚ್ಚಿನ ತೃಪ್ತಿಯನ್ನು ನೀಡುತ್ತದೆ. ನೆಕ್ಸ್ಟ್ ಮೂರನೇದು ಏನಂದ್ರೆ ಔದಾಸೀನ್ಯ ವಕ್ರರೇಖೆಗಳು ಒಂದನ್ನೊಂದು ಏನಾಗೋದಿಲ್ಲ ಅಂದ್ರೆ ಛೇದಿಸುವುದಿಲ್ಲ. ಈ ರೀತಿಯಾಗಿ ನೀವು ಬರೆದ್ರೆ ನಿಮ್ಗೆ ಆರು ಮಾರ್ಕ್ಸ್ಗಳು ಬರುವಂತಹ ಸಾಧ್ಯತೆ ಇರ್ತದೆ. ನಾವು ಒಂದನೇ ಅಧ್ಯಾಯ ಎರಡನೇ ಅಧ್ಯಾಯ ನಾನು ಎಷ್ಟು ಆಗ್ತದಲ್ಲ ಅಷ್ಟು ಶಾರ್ಟಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆಲ್ರೆಡಿ ಈ ವಿಡಿಯೋಗಳನ್ನು ಮಾಡಿದ್ದೀನಿ ನಾನು, ಆಲ್ರೆಡಿ ಈ ವಿಡಿಯೋಗಳನ್ನು ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ನಾನು ನಿಮಗೆ ಕೊಡ್ತೀನಿ, ಅವುಗಳನ್ನು ನೋಡ್ಕೊಳ್ರಿ. ಇನ್ನು ಮೂರನೇ ಅಧ್ಯಾಯಗಳನ್ನಕ್ಕ ಹೋಗೋಣ, ನಾವು ಡೀಟೇಲ್ ಆಗಿ ಹೇಳ್ತಾ ಹೋಗೋಣ. ಒಂದನೇದು ಪ್ರತಿಫಲನ ಪ್ರಮಾಣಗಳ ಬಗ್ಗೆ ಒಂದು ಸಂಕ್ಷಿಪ್ತ ಸಂಕ್ಷಿಪ್ತ ಟಿಪ್ಪಣಿಯನ್ನು ಬರೀರಿ ಅಂತೇಳಿ ನಾಲ್ಕು ಅಂಕಕ್ಕೆ ಪ್ರಶ್ನೆ ಕೇಳ್ತಾರೆ. ಇಲ್ಲಿ ಎರಡು ನೋಡ್ರಿ, ಪರಿಮಾಣಗಳ ನಿಯಮ, ಪರಿಮಾಣಗಳ ನಿಯಮ ಆರ್ ಪ್ರತಿಫಲಗಳ ನಿಯಮ, ಎರಡರಲ್ಲಿ ಒಂದು ಕೇಳುವಂತಹ ಸಾಧ್ಯತೆಗಳು ಜಾಸ್ತಿ ಇದಾವೆ. ಪರಿಮಾಣಗಳು ಕೇಳಿದ್ರಂದ್ರೆ ಪ್ರತಿಫಲಗಳು ಕೇಳುವುದಿಲ್ಲ, ಪ್ರತಿಫಲಗಳ ನಿಯಮ ಕೇಳಿದ್ರಂದ್ರ ಪರಿಮಾಣಗಳ ನಿಯಮ ಕೇಳುವುದಿಲ್ಲ. ಎರಡರಲ್ಲಿ ನೀವೇನು ಮಾಡಬೇಡ್ರಿ ಅಂದ್ರೆ ಕನ್ಫ್ಯೂಸ್ ಆಗ್ಬೇಡ್ರಿ, ಎರಡನ್ನ ಓದ್ಕೊಂಡು ಹೋಗ್ರಿ. ನೆಕ್ಸ್ಟ್ ಇಲ್ಲೊಂದು ನಿಮ್ಮ ಪಟ್ಟಿ ಕೊಡ್ತಾರ, ಕೊಟ್ಟು ಏನ್ ಮಾಡ್ತಾರ ಅಂದ್ರೆ ಸರಾಸರಿ ಸೀಮಾಂತ ಉತ್ಪನ್ನವನ್ನ ಕಂಡುಹಿಡೀರಿ ಅಂತ ಹೇಳ್ತಾರ. ಈ ಪಟ್ಟಿಯ ಬಗ್ಗೆ ಅಥವಾ ಇದರ ಬಗ್ಗೆ ನಾವು ಆಲ್ರೆಡಿ ಇದನ್ನ ಏನ್ ಮಾಡಿಸಿದೀವಿ ಅಂದ್ರ ಪ್ರಾಯೋಗಿಕ ಪ್ರಶ್ನೆಗಳಲ್ಲಿ ಈ ಕ್ವಶನ್ ಅನ್ನ ನಾವು ಮಾಡಿಸಿದ್ವಿ. ಅಲ್ಲಿ ನೀವೇನ್ ಮಾಡ್ರಿ ಅಂದ್ರ ನೋಡ್ಕೊಳ್ರಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಒಟ್ಟು ಉತ್ಪನ್ನ, ಸರಾಸರಿ ಉತ್ಪನ್ನ, ಸೀಮಾಂತ ಉತ್ಪನ್ನ ಉದಾಹರಣೆ ಸಹಿತ ವಿವರಿಸಿ ಅಂತೇಳಿ ಅಂದಾಗ, ಒಟ್ಟು ಉತ್ಪನ್ನ ಎಂದರೆ ಒಂದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ ಎಲ್ಲಾ ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಏನ್ ಮಾಡ್ತೀವಿ ಅಂದ್ರೆ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸ್ತೀವಿ, ಅದು ಒಟ್ಟು ಉತ್ಪನ್ನ ಆಗ್ತದ. ಒಂದು ಘಟಕದ ಉತ್ಪಾದನಾಂಗಗಳು ಅಥವಾ ಒಂದು ಘಟಕ ಉತ್ಪಾದನಾಂಗವನ್ನು ಬಳಸಿ ಉತ್ಪಾದಿಸಿದಂಥದ್ದು ಸರಾಸರಿ ಆಗ್ತದ. ಹೆಚ್ಚುವರಿ ಘಟಕಗಳನ್ನು ಬಳಸಿಕೊಂಡು ಉತ್ಪಾದನೆ ಮಾಡಿದ್ದು ಸೀಮಾಂತ ಉತ್ಪನ್ನ ಆಗ್ತದ. ಇದನ್ನು ನೀವೇನ್ ಮಾಡ್ಬೇಕಂದ್ರ ನೆನಪಿಡಬೇಕು. ಈ ರೀತಿಯಾಗಿ ನಮಗ ಪ್ರಶ್ನೆ ಬರ್ತದ. ನೆಕ್ಸ್ಟ್ ಮೂರನೇ ಅಧ್ಯಾಯದಲ್ಲಿ ವೆಚ್ಚಗಳ ಮೇಲೆ ಕೂಡ ಏನಾಗ್ತದಂದ್ರ ಪ್ರಶ್ನೆ ಕೇಳ್ತಾರ. ವೆಚ್ಚಗಳ ಮೇಲೆ ಕೂಡ ಪ್ರಶ್ನೆ ಬರ್ತದೆ. ಅದರ ಮೇಲೆ ವೆಚ್ಚ, ವೆಚ್ಚವನ್ನು ಇಂಗ್ಲೀಷ್ನಾಗ ಏನಂತ ಹೇಳಿ ಕರಿತೀವಿ ಅಂದ್ರ ಕಾಸ್ಟ್. ಸೊ ಇಲ್ಲಿ ಅಲ್ಪಾವಧಿಯ ವೆಚ್ಚಗಳು ಅಂತೇಳಿ ಬರ್ತಾವ, ಅಲ್ಪಾವಧಿ. ನೆಕ್ಸ್ಟ್ ಎರಡನೇದು ದೀರ್ಘಾವಧಿ. ದೀರ್ಘಾವಧಿ ಅಲ್ಪಾವಧಿಯಲ್ಲಿ ಏಳು ವೆಚ್ಚಗಳು ಬರ್ತಾವ, ದೀರ್ಘಾವಧಿಯಲ್ಲಿ ಎರಡು ವೆಚ್ಚಗಳು ಬರ್ತಾವ. ಅದರಲ್ಲಿ ಒಂದನೇದು ಸರಾಸರಿ ಸ್ಥಿರ ವೆಚ್ಚ, ಎರಡನೇದು ಸರಾಸರಿ ಬದ ಸಾರಿ ಒಟ್ಟು ಸ್ಥಿರ ವೆಚ್ಚ, ಒಟ್ಟು ಬದಲಾಗುವ ವೆಚ್ಚ, ನೆಕ್ಸ್ಟ್ ಒಟ್ಟು ವೆಚ್ಚ, ನೆಕ್ಸ್ಟ್ ಸರಾಸರಿ ಸ್ಥಿರ ವೆಚ್ಚ, ಸರಾಸರಿ ಬದಲಾಗುವ ವೆಚ್ಚ, ಸರಾಸರಿ ವೆಚ್ಚ ಮತ್ತು ಸೀಮಾಂತ ವೆಚ್ಚ, ಮೂರು ವೆಚ್ಚಗಳು ಬರ್ತಾವ. ಸೊ ಇಲ್ಲಿ ಒಟ್ಟು ಏಳು ವೆಚ್ಚಗಳು. ಒಟ್ಟು ಒಂದೇದು ಒಟ್ಟು ಒಟ್ಟು ಸ್ಥಿರ ವೆಚ್ಚ. ಸ್ಥಿರ ವೆಚ್ಚ ಎಂದರೆ ಸ್ಥಿರ ಉತ್ಪಾದನಾಂಗಗಳ ಮೇಲೆ ಮಾಡಿರ್ತಕ್ಕಂಥ ವೆಚ್ಚವನ್ನು ಒಟ್ಟು ಸ್ಥಿರ ವೆಚ್ಚ ಎನ್ನುವರು. ಬದಲಾಗುವ ವೆಚ್ಚ ಎಂದರೆ ಎರಡನೇದು ಒಟ್ಟು ಬದಲಾಗುವ ವೆಚ್ಚ ಎಂದರೆ ಒಟ್ಟು ಒಟ್ಟು ಬದಲಾಗುವ ವೆಚ್ಚ ಎಂದರೆ ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಮಾಡಿದ ವೆಚ್ಚವನ್ನು ಒಟ್ಟು ಬದಲಾಗುವ ವೆಚ್ಚ ಎನ್ನುವರು. ನೆಕ್ಸ್ಟ್ ಒಟ್ಟು ವೆಚ್ಚ ಎಂದರೆ ಸ್ಥಿರ ಮತ್ತು ಬದಲಾಗುವ ಉತ್ಪಾದನಾಂಗಗಳ ಮೇಲೆ ಎರಡರ ಮೇಲೆ ಮಾಡಿದಂಥ ವೆಚ್ಚವನ್ನ ಒಟ್ಟು ವೆಚ್ಚವೆನ್ನುವರು. ಈ ರೀತಿಯಾಗಿ ನಿಮಗೆ ಏನಾಗ್ತಂದ್ರ ವೆಚ್ಚದ ಮೇಲೂ ಕೂಡ ಏನಾಗ್ತದ ಪ್ರಶ್ನೆ ಬರ್ತದ. ಇದರ ಬಗ್ಗೆ ನಾವು ನೀವು ಸ್ವಲ್ಪ ನೋಡ್ಕೊಡ್ರಿ, ಇದನ್ನು ಕೂಡ ನಮಗೆ ಇಂಪಾರ್ಟೆಂಟ್ ಆದಂಥದ್ದು ಇರ್ತದ. ನೆಕ್ಸ್ಟ್ ಮುಂದೆ ಹೋಗೋಣ. ನಾಲ್ಕನೇ ನಾಲ್ಕನೇ ಚಾಪ್ಟರ್ನಲ್ಲಿ ಕೆಳಗೆ ನೀಡಿರುವ ಷರತ್ತುಗಳನ್ನು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಥವಾ ಉದ್ಯಮ ಘಟಕದಲ್ಲಿ ಗರಿಷ್ಠ ಲಾಭ ಗಳಿಸುವಿಕೆ ಸಂಕ್ಷಿಪ್ತವಾಗಿ ವಿವರಿಸಿ ಅಂತೇಳಿ ಕೇಳ್ತಾರೆ. ನಿಮ್ಗೆ ಈ ರೀತಿ ಕೇಳಿದಾಗ ಏನ್ ಮಾಡ್ಬೇಕಂದ್ರ ಈ ಷರತ್ತುಗಳನ್ನ ಕಂಪಲ್ಸರಿ ಹಾಕೋಬೇಕು. ಷರತ್ತುಗಳನ್ನ ನಿಮಗೆ ಬರ್ಸಿರ್ತಾರೆ ಕಾಲೇಜ್ನಾಗ. ಸೊ ಆ ಷರತ್ತುಗಳ ಆಧಾರದ ಮೇಲೆ ನೀವೇನ್ ಮಾಡ್ಬೇಕಂದ್ರ ಇದನ್ನ ನೀವು ಮಾಡ್ಬೇಕಾಗ್ತದ ಅಂತೇಳಿ ನಾವು ನೋಡ್ತೀನಿ. ಓಕೆ, ಇಲ್ಲಿ ನೋಡ್ರಿ. So P is equal to M C ಮತ್ತು M C is equal to Q zero ಅಂತೇಳಿ ಹಾಕೊಂಡು ನೀವೇನ್ ಮಾಡ್ಬೇಕಾಗ್ತಂದ್ರ ಷರತ್ತುಗಳನ್ನ ಹಾಕೊಂಡು ಬರಿಬೇಕು. ನೆಕ್ಸ್ಟ್ ಎರಡನೇದಾಗಿ ಏನ್ ಮಾಡ್ತಾರಂದ್ರ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಲಕ್ಷಣಗಳು ಕೇಳ್ತಾರೆ. ಇದು ಬಹಳ ಸಲ ಕೇಳ್ಯಾರ, ಇದು ಇಂಪಾರ್ಟೆಂಟ್ ಅಂತ ಹೇಳಿ ಅನ್ಕೊಳ್ಳೋಣ. ಇದ್ರ ಬಗ್ಗೆ ಸ್ವಲ್ಪ ನಾವೇನ್ ಮಾಡೋಣ ಅಂದ್ರೆ ಮಾತಾಡೋಣ ಅಂತ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಬಗ್ಗೆ ಮಾತಾಡೋಣ ಅಂತ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೆ ಎಷ್ಟು ಸಿಂಪಲ್ ಅದ್ ನೋಡ್ರಿ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂದ್ರೆ ಬಹುದೊಡ್ಡ ಸಂಖ್ಯೆಯ ಮಾರುವವರು ಮತ್ತು ಕೊಳ್ಳುವರು ಏನ್ ಮಾಡ್ತಾರಂದ್ರ ಏಕರೂಪದ ವಸ್ತುಗಳನ್ನು ಉತ್ಪಾದಿಸ್ತಾರೆ, ಏಕರೂಪದ ವಸ್ತುಗಳನ್ನು ಉತ್ಪಾದಿಸುತ್ತಾರೆ. ಆ ವಸ್ತುವಿನ ಬೆಲೆಗಳನ್ನು ಆ ವಸ್ತುವಿನ ಬೆಲೆಗಳನ್ನು ಮಾರುಕಟ್ಟೆಯ ಶಕ್ತಿಗಳಾದ ಬೇಡಿಕೆ ಮತ್ತು ಪೂರೈಕೆಗಳು ನಿರ್ಧರಿಸುತ್ತಿದ್ದರೆ ಅದನ್ನೇನಂತ ಹೇಳಿ ಕರಿತೀವಿ ಅಂದ್ರ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತ ಹೇಳಿ ಕರಿತೀವಿ. ಪೀಠಿಕೆ ಒಳಗೆ ಇದನ್ನು ಬರೀದ್ರಿ. ಬರೋ ಮುಂದೆ ಏನ್ ಮಾಡೋದಪ್ಪ ಅಂದ್ರೆ ಲಕ್ಷಣಗಳು ಅಂತೇಳಿ ಕೇಳ್ತಾರೆ. ಇದೇ ಇದೇ ಡೆಫಿನೇಷನ್ ಲಕ್ಷಣ ಅದ್ ನೋಡ್ರಿ. ಒಂದೇದು ಏಕರೂಪದ ವಸ್ತು, ಹಂಗಾಗಿ ಒಂದನೇ ಲಕ್ಷಣ ಏಕರೂಪದ ವಸ್ತು. ನೆಕ್ಸ್ಟ್ ಎರಡನೇದೇನಪ್ಪಾ ಅಂದ್ರೆ ಎರಡನೇ ಲಕ್ಷಣ ನೋಡಿದಾಗ ಏಕರೂಪದ ಬೆಲೆ ಇರ್ತದ. ಯಾಕಂದ್ರೆ ಬೇಡಿಕೆ ಮತ್ತು ಪೂರೈಕೆ ನಿರ್ವಹಿಸ್ತದ ಅಂದ್ರ ಎಲ್ಲಾ ಕಡೆ ಏಕರೂಪದ ಬೆಲೆ ಇರ್ತದ, ಏಕರೂಪದ ಬೆಲೆ ಇರ್ತದ. ನೆಕ್ಸ್ಟ್ ಮೂರನೇ ಲಕ್ಷಣ ಅಂತ ಹೇಳಿ ಅಂದಾಗ ಮುಕ್ತ ಪ್ರವೇಶ ಮತ್ತು ನಿರ್ಗಮನ. ಇಲ್ಲಿ ಯಾರು ಬರ್ಲಕ್ ನಿಮಗೆ ಫೋರ್ಸು ಮಾಡೋದಿಲ್ಲ, ನೀವು ಬರೋರು ಬರ್ಬೋದು, ಹೋಗೋರು ಹೋಗ್ಬೋದು. ಮುಕ್ತ ಪ್ರವೇಶ ಪ್ರವೇಶ ಮತ್ತು ನಿರ್ಗಮನ.
ನೆಕ್ಸ್ಟ್ ನಾಲ್ಕು ಏನಪ್ಪಾ ಅಂದ್ರೆ ಉತ್ಪಾದನಾಂಗಗಳ ಮುಕ್ತ ಚಲನೆ, ಉತ್ಪಾದನಾಂಗಗಳ ಮುಕ್ತ ಚಲನೆ, ಮುಕ್ತ ಚಲನೆ, ಉತ್ಪಾದನಾಂಗಗಳ ಮುಕ್ತ ಚಲನೆ. ನೆಕ್ಸ್ಟ್ ಕೊನೆ ಪಾಯಿಂಟ್ ಏನಾಗಿರ್ತದಪ್ಪ ಅಂದ್ರೆ ನಾವು ನೋಡ್ಲಿಕ್ಕಾಗಿ ಮಾರುಕಟ್ಟೆ ಬಗ್ಗೆ ಸಂಪೂರ್ಣ ಜ್ಞಾನ. ಐದನೇದು ಮಾರುಕಟ್ಟೆಯ ಬಗ್ಗೆ ಸಂಪೂರ್ಣ ಜ್ಞಾನ. ಒಟ್ಟು ಐದು ಲಕ್ಷಣಗಳನ್ನು ಹಾಕಿ ನೀವು ನಾಲ್ಕು ಪಾಯಿಂಟ್ ಮಾರ್ಕ್ಸಿನ ಪ್ರಶ್ನೆಯನ್ನು ಬರೆದಾಗ ನಿಮ್ಗೆ ಕಂಪ್ಲೀಟ್ ಆಗಿರುವಂಥ ಮಾರ್ಕ್ಸ್ಗಳು ಬರುವಂಥ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಮಾರುಕಟ್ಟೆಯ ಸಮತೋಲನ. ಸಮತೋಲನ ಮೇಲೆ ಏಕಕಾಲದಲ್ಲಿ ಪಲ್ಲಟವಾದಾಗ ಪರಿಣಾಮವನ್ನು ತೋರಿಸುವ ಕೋಷ್ಟಕವನ್ನು ಬರೆಯಿರಿ ಅಂತೇಳಿ ಪ್ರಶ್ನೆ ಬರ್ತದ. ಅಂದ್ರ ಒಂದು ಬೇಡಿಕೆ ರೇಖೆ ಇರ್ತದ, ಒಂದು ಪೂರೈಕೆ ರೇಖೆ ಇರ್ತದ, ಕೋಷ್ಟಕ ಕೇಳ್ತಾರ. ಸೊ ಈ ರೀತಿ. ನೆಕ್ಸ್ಟ್ ಏನಾಗ್ತಾವ ಅಂದ್ರೆ ಎರಡು ಕೂಡಿ ಎಡಕ್ಕೆ ಹೋಗ್ತಾವ, ನೆಕ್ಸ್ಟ್ ಹಿಂದಗಡಿಗೆ ಎರಡು ಕೂಡಿ ಬಲಕ್ಕೆ ಹೋಗ್ತಾವ, ಒಂದು ಎಡಕ್ಕೆ ಹೋಗ್ತದ, ಒಂದು ಬಲಕ್ಕೆ ಹೋಗ್ತದ. ನೆಕ್ಸ್ಟ್ ಇದು ಬಲಕ್ಕೆ ಹೋಯ್ತಂದ್ರ ಇದು ಎಡಕ್ಕೆ ಹೋಗ್ತದೆ. ಈ ರೀತಿಯಾಗಿ ಒಂದು ಸಣ್ಣ ಕೋಷ್ಟಕ ಅದ, ಅದನ್ನ ನೋಡ್ಕೊಡ್ರಿ, ಬಹಳ ಈಸಿ ಅದ, ಡಿಫಿಕಲ್ಟ್ ಅನ್ನುವಂಥ ಕಾನ್ಸೆಪ್ಟೇ ಇಲ್ಲ. ಫಾರ್ ಎಕ್ಸಾಂಪಲ್ ನೋಡ್ರಿ, ಇಲ್ಲೊಂದು ಎರಡು ಪೆನ್ ಅದ ನೋಡ್ರಿ ನನ್ನ ಕೈಯಾಗ, ಹೌದಾ? ಇಲ್ಲೊಂದು ಬ್ಲಾಕ್ ಪೆನ್ ಅದ, ಇದೊಂದು ಬೇರೆ ಪೆನ್ ಅದ, ಹೌದಾ? ಇವೆರಡು ಕೂಡ ಏನ್ ಮಾಡ್ತಾವ, ಇದು ಬೇಡಿಕೆ ರೇಖೆ, ಇದು ಪೂರೈಕೆ ರೇಖೆ, ಎರಡು ಕೂಡ ಏನ್ ಮಾಡ್ತಾವ, ಮೊದಲು ಎಡಕ್ಕೆ ಹೋಗ್ತಾವ, ಹೌದಾ? ಎರಡು ಕೂಡ ಏನ್ ಮಾಡ್ತಾವ, ಎರಡು ಸ ಎರಡು ಸ ಎಡಕ್ಕೆ ಹೋದು. ಹಂಗಾಗಿ ಬೇಡಿಕೆ ರೇಖೆ ಎಡಕ್ಕೆ ಮತ್ತು ಬೇಡಿಕೆ ರೇಖೆ ಬಲಕ್ಕೆ ಎಡಕ್ಕೆ. ನೆಕ್ಸ್ಟ್ ಎರಡು ಕೂಡ ಏನ್ ಮಾಡ್ತಾವ, ಬಲಕ್ಕೆ ಹೋಗ್ತಾವ. ಕ್ಲಿಯರಾ? ಇದೊಂದು ಕಂಡೀಷನ್ ಆಗ್ತದ. ನೆಕ್ಸ್ಟ್ ಒಂದು ಎಡಕ್ಕೆ ಹೋಗ್ತದ, ಒಂದು ಎಡಕ್ಕೆ ಹೋಗ್ತದ, ಒಂದು ಬಲಕ್ಕೆ ಹೋಗ್ತದ, ಇದೊಂದು ಕಂಡೀಷನ್. ನೆಕ್ಸ್ಟ್ ಉಲ್ಟಾ ಆಗಿಬಿಡ್ತಾವ, ಇದೊಂದು ಕಂಡೀಷನ್. ಅಷ್ಟು ನಾಲ್ಕು ಕಂಡೀಷನ್ಗಳು ಬರ್ತಾವ. ಇದನ್ನ ನಾಲ್ಕು ಮಾರ್ಕ್ಸಿಗೆ ಕೇಳುವಂತ ಸಾಧ್ಯತೆಗಳಿರ್ತದ. ಭಾಳ ಈಸಿ ಅದ್ ನೋಡ್ರಿ, ಇದನ್ನ ಇದನ್ನ ಮಿಸ್ ಮಾಡಬೇಡ್ರಿ. ನೆಕ್ಸ್ಟ್ ಸ್ಥಿರ ಉದ್ಯಮ ಘಟಕಗಳು ಮಾರುಕಟ್ಟೆ ಸಮತೋಲನವನ್ನು ರೇಖಾಚಿತ್ರದ ಮೂಲಕ ವಿವರಿಸಿ ಅಂತೇಳಿ ಕೇಳ್ತಾರೆ. ಉದ್ಯಮ ಘಟಕದ ಮಾರುಕಟ್ಟೆ ಸಮತೋಲನವನ್ನ ರೇಖಾಚಿತ್ರದ ಮೂಲಕ ವಿವರಿಸಿ ಅಂತೇಳಿ ಅಂದಾಗ, ಮಾರುಕಟ್ಟೆ ಸಮತೋಲನ ಎಂದರೆ ಯಾವ ಬೆಲೆಯಲ್ಲಿ ಅಥವಾ ಯಾವ ಒಂದು ಸ್ಥಳದಲ್ಲಿ ಅಥವಾ ಯಾವ ಒಂದು ಅಂಶದಲ್ಲಿ ಅಂಶಗಳಲ್ಲಿ ಬೇಡಿಕೆ ಮತ್ತು ಬೇಡಿಕೆ ಮತ್ತು ಪೂರೈಕೆಯು ಪೂರೈಕೆಯು ಒಂದನ್ನೊಂದು ಸ್ಪರ್ಶಿಸುತ್ತವೆಯೋ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಮಾರುಕಟ್ಟೆಯ ಸಮತೋಲನ ಅಂತೇಳಿ ಕರಿತೀವಿ. ಅದು ಯಾವ ಬೆಲೆಯಲ್ಲಿ ಸ್ಪರ್ಶಿಸ್ತಾವಲ್ಲ, ಸ್ಪರ್ಶಿಸುವಂತಹ ಬೆಲೆಯನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಸಮತೋಲನ ಬೆಲೆ ಅಂತೇಳಿ ಕರಿತೀವಿ. ಇದನ್ನ ರೇಖಾಚಿತ್ರ ಮತ್ತು ಕೋಷ್ಟಕದ ಮೂಲಕ ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮ್ಗೆ ಆರು ಅಂಕಗಳು ಬರುವಂತ ಸಾಧ್ಯತೆ ಇರ್ತದೆ. ಈ ಪ್ರಾಬ್ಲಮ್ ಬಹಳ ಈಸಿ ಇದೆ ಆಕ್ಚುಲಿ ಈ ಪ್ರಾಬ್ಲಮ್ ಅನ್ನ. ಸೊ ಜಸ್ಟ್ ನೀವೇನಪ್ಪಾ ಅಂದ್ರೆ ಮ್ಯಾಥಮೆಟಿಕ್ಸ್ ನಿಮ್ಗೆ ಚಲೋ ಇತ್ತಪ್ಪ ಅಂದ್ರೆ ಈ ಪ್ರಾಬ್ಲಮ್ ಅನ್ನ ಮಾಡಬಹುದು. ಬಹಳ ಸಿಂಪಲ್ ಆಗಿರುವಂತಹ ಪ್ರಾಬ್ಲಮ್ ಅದ. ನಾನು ಇಲ್ಲೇ ಹಾಕೋಬೇಕಾಗಿತ್ತು, ಹಾಕೊಳ್ಳಿಲ್ಲ. ಬಟ್ ನಾನು ಬರೀ ಇಲ್ಲಿ ಪ್ರಶ್ನೆಗಳು ಹೇಳ್ತಾ ಇರೋದ್ರಿಂದ ನಾನು ಸೊಲ್ಯೂಷನ್ ಕಡೆಗೆ ಗಮನ ಕೊಡ್ತಾ ಇಲ್ಲ. ಸೊ ಆಲ್ರೆಡಿ ನಾನು ನಿಮಗೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಪ್ರ ಕ್ವಶನ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ಸೊ ಅಲ್ಲಿ ಇದನ್ನು ಹಾಕಿದ್ರೆ ನಡೀತಿತ್ತು, ನಾನು ಹಾಕಲಿಲ್ಲ, it's okay. So ಇದರ ಬಗ್ಗೆ ಒಂದು ಸ್ವಲ್ಪ ನೋಡ್ಕೊಡ್ರಿ, ಬಹಳ ವರ್ಷಗಳ ಕಾಲ ಇದನ್ನ ಕೇಳಿದಾರ. ಸಮೀಕರಣ ಅಷ್ಟೇ ಬೇರೆ ಆಗ್ತದೆ, ಹೌದಾ? ನಿಮ್ಮ ಬುಕ್ನಲ್ಲಿ ಇರ್ತದೆ, ಅದನ್ನು ಕೂಡ ನೋಡ್ಕೊಳ್ರಿ. ನೆಕ್ಸ್ಟ್ ಆರನೇ ಪಾಠ ಏನ್ ಮಾಡ್ಯಾರ ಅಂದ್ರ ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯನ್ನ ತೆಗೆದು ಹಾಕಿದಾರೆ. ನೆಕ್ಸ್ಟ್ ಇಲ್ಲಿ ಏಳನೇ ಅಧ್ಯಾಯಕ್ಕೆ ಬಂದಾಗ ನಮಗೇನ್ ಕೇಳ್ತಾರಂದ್ರ ಸಮಗ್ರ ಅರ್ಥಶಾಸ್ತ್ರ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಹೇಗೆ ಭಿನ್ನವಾಗಿದೆ ಇದನ್ನೇ ಕೇಳಬೇಕು, ಅಥವಾ ಒಂದು ಅಭಿವೃದ್ಧಿಶೀಲ ದೇಶಗಳಲ್ಲಿ ಸರ್ಕಾರದ ಕುಟುಂಬದ ವಲಯಗಳ ಪಾತ್ರವನ್ನು ವಿವರಿಸಿ. ಇದು ನನಗೆ ಎರಡನೇದು ಇಂಪಾರ್ಟೆಂಟ್ ಅನ್ನಿಸ್ತದೆ ನೋಡ್ರಿ ಭಾಳ. ಸೊ ನೀವು ಒಂದನೇದು ಮತ್ತು ಎರಡನೇದನ್ನ ಓದಬಹುದು. ನೆಕ್ಸ್ಟ್ ಬಂಡವಾಳಶಾಹಿ ದೇಶದ ಆರ್ಥಿಕತೆ ಕಾರ್ಯವೈಖರಿಯನ್ನ ವಿವರಿಸಿ. ಈ ಮೂರರಲ್ಲಿ ಒಂದು ಪ್ರಶ್ನೆಯನ್ನ ಫಿಕ್ಸ್ ಕೇಳ್ತಾರ. ಆ ಚಾಪ್ಟರ್ ಏನು ಕೂಡ ಏನಪ್ಪಾ ಅಂದ್ರೆ ದೊಡ್ಡದಿಲ್ಲ, ಹೇಳುವಂಥದ್ದು ಅಷ್ಟು ದೊಡ್ಡದೇನು ಚಾಪ್ಟರ್ ಇಲ್ಲ. ಹಾಗಾಗಿ ಈ ಮೂರು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಕೇಳ್ತಾರೆ. ಸೊ ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯದಲ್ಲಿ ಈ ಮೂರು ಪ್ರಶ್ನೆಗಳಲ್ಲಿ ಏನು ಆರ್ಥಿಕ ಮೂಲಭೂತ ಸಮಸ್ಯೆಗಳು, ಎರಡನೇದು ಉತ್ಪಾದನಾ ಸಾಧ್ಯತೆ ಗಡಿ, ನೆಕ್ಸ್ಟ್ ಆರ್ಥಿಕ ವ್ಯವಸ್ಥೆಯ ಸಂಘಟನೆ. ಈ ಮೂರರಲ್ಲಿ ಒಂದು ಪ್ರಶ್ನೆ ಫಿಕ್ಸ್. ನೆಕ್ಸ್ಟ್ ಇಲ್ಲಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಈ ಮೂರರಲ್ಲಿ ಒಂದೇ ಪ್ರಶ್ನೆ ಏನಂದ್ರ ಫಿಕ್ಸ್ ಆಗಿ ಬರುವಂತ ಸಾಧ್ಯತೆ ಇರ್ತದ ಅಂತೇಳಿ ನಾವು ನೋಡ್ತೀವಿ. ಇನ್ನೊಂದು ನಾವು ಇಲ್ಲಿ ಎರಡನೇ ಅಧ್ಯಾಯದಲ್ಲಿ ಏನು ಬಿಟ್ಟಿವಿ ಅಂದ್ರೆ ಒಂದು ಪ್ರಶ್ನೆಯನ್ನ ಬಿಟ್ಟಿವಿ ನೋಡ್ರಿ. ಏನು ಅಂದ್ರ ಅನುಭೋಗಿಯ ಆದರ್ಶ ಆಯ್ಕೆ. ಆದರ್ಶ ಆಯ್ಕೆ ಏನ್ ಮಾಡ್ತಾರಂದ್ರ ಬಹಳ ಸಲ ಕೇಳ್ತಾರ, ಅದನ್ನು ಕೂಡ ಒಂದ್ ಸ್ವಲ್ಪ ನೀವು ನೋಡ್ಕೊಳ್ರಿ. Come to the point. Next ಏನಪ್ಪಾ ಅಂದ್ರ ಈ ಏಳನೇ ಅಧ್ಯಾಯ ಕಂಪ್ಲೀಟ್ ಆಯ್ತು. ಎಂಟನೇ ಅಧ್ಯಾಯಕ್ಕೆ ಬಂದಾಗ ಒಂದು ಆರ್ಥಿಕತೆಯಲ್ಲಿ ಆದಾಯದ ವೃತ್ತಾಕಾರದ ಪರಿಚಲನೆ ಅಂತೇಳಿ ಕೇಳ್ತಾರ. ಇದನ್ನ ಭಾಳ ಇಂಪಾರ್ಟೆಂಟ್ ನೋಡ್ರಿ. ಇದನ್ನು ಕೂಡ ಭಾಳ ವರ್ಷಗಳ ಏನಾಗ್ತಂದ್ರ ಎಕ್ಸಾಮಿನಲ್ಲಿ ಬಂದಿದೆ. ಇಲ್ಲಿ ಕುಟುಂಬ ವಲಯ ಅದನ್ನು ಕೊಡ್ರಿ, ಇಲ್ಲಿ ಉದ್ಯಮ ವಲಯ ಅದನ್ನು ಕೊಡ್ರಿ. ಕುಟುಂಬ ವಲಯ ಏನ್ ಮಾಡ್ತಂದ್ರ ಉತ್ಪಾದನಾಂಗಗಳನ್ನ ಕೊಡ್ತದ, ಹೌದಾ? ಭೂಮಿ, ಶ್ರಮ, ಎಷ್ಟ ಬಂಡವಾಳ, ಸಂಘಟನೆಯನ್ನ ಕೊಡ್ತದ. ಕೊಟ್ಟಾಗ ಏನ್ ಮಾಡ್ತದ, ಇದಕ್ಕೆ ಪ್ರತಿಫಲವಾಗಿ ಇದು ಏನ್ ಮಾಡ್ತದ, ಕೂಲಿಯನ್ನ ಕೊಡ್ತದ. ಕೂಲಿ, ಸೊ ಕೂಲಿಯನ್ನ ಕೊಡ್ತದ. ಏನು ಗೇಣಿ, ಹೌದಾ? ಅಥವಾ ಇವ್ರು ಏನ್ ಮಾಡ್ತಾರ, ಉತ್ಪಾದನಾಂಗಗಳನ್ನ ಕೊಡ್ತಾರ. ಅದಕ್ಕೆ ಬದಲಿ ಏನ್ ಮಾಡ್ತಾರ ಅಂದ್ರ ಕೂಲಿ ಇವ್ರು ಕೊಡ್ತಾರ. ಹಂಗಾಗಿ ಇವ್ರ ಹತ್ರ ರೊಕ್ಕ ಬಂದವ, ರೊಕ್ಕ ಬಂದಾಗ ಈ ರೊಕ್ಕನ ಏನ್ ಮಾಡ್ತಾರೆ ಇವ್ರು ಹೊಳ್ಳಿ ಇವ್ರಿಗೆ ಖರ್ಚು ಮಾಡ್ತಾರೆ. ಈ ರೊಕ್ಕವನ್ನ ಏನ್ ಮಾಡ್ತಾರ ಅಂದ್ರ ಹೊಳ್ಳಿ ಇವರಿಗೆ ಖರ್ಚು ಮಾಡ್ತಾರೆ. ಖರ್ಚು ಮಾಡಿದಾಗ ಇವ್ರು ಏನ್ ಮಾಡ್ತಾರ ಅಂದ್ರ ಸರಕುಗಳನ್ನ ಕೊಡ್ತಾರೆ. ಈ ರೀತಿಯಾದಂಥ ಒಂದು ಸಣ್ಣ ಫಾರ್ಮೆಟ್ ಅದ, ಅದನ್ನ ನೋಡ್ಕೊಳ್ರಿ, ಪ್ರತಿ ವರ್ಷ ಕೇಳ್ತಾರ. ನೆಕ್ಸ್ಟ್ ಬಾಧ್ಯತೆಗಳ ಮೇಲೆ ಕೇಳುವಂತ ಸಾಧ್ಯತೆ ಅದ. ತಪಶೀಲು ಪಟ್ಟಿತಿಯ ಸಂಗ್ರಹಣೆ ಮತ್ತು ಕುಸಿತದ ಉದಾಹರಣೆ ಮೂಲಕ ವಿವರಿಸಿ ಅಂತೇಳಿ ಈ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ನೆಕ್ಸ್ಟ್ ಇದು ಬಹಳ ಇಂಪಾರ್ಟೆಂಟ್ ನೋಡ್ರಿ, ಸಮಗ್ರ ಅರ್ಥಶಾಸ್ತ್ರದ ಅನನ್ಯತೆಗಳು G D P, G N P, N N P, P D I, P C I, R N I ಇವೆಲ್ಲವೂ ಬರ್ತಾವ, ಅವುಗಳನ್ನು ಎಕ್ಸ್ಪ್ಲೇನ್ ಮಾಡ್ರಿ. ನೆಕ್ಸ್ಟ್ ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡುವ ಮೂರು ವಿಧಾನಗಳು ಒಂದೇ ಉತ್ತರ ಬರುವಂತೆ ತೋರಿಸುವ ಒಂದು ಸಂಖ್ಯಾತ್ಮಕ ಉದಾಹರಣೆ ನೋಡಿ. ಸೊ ಉತ್ಪನ್ನ ವಿಧಾನ, ನೆಕ್ಸ್ಟ್ ಎರಡನೇದು ಆದಾಯ ವಿಧಾನ, ಮೂರನೇದು ವೆಚ್ಚದ ವಿಧಾನ ಎನ್ನುವಂಥ ಮೂರು ವಿಧಾನಗಳದಾವ. ಮೂರು ವಿಧಾನಗಳ ಪೈಕಿ ಸೊ ನಮಗೆ ಯಾವ ವಿಧಾನ ನಮಗೆ ಸು ಮೂರು ವಿಧಾನಗಳ ಮೂಲಕ ಒಂದೇ ಆನ್ಸರ್ ಬರುವಂಗೆ ನಾವೇನು ಮಾಡ್ಬೇಕಂದ್ರೆ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡ್ಬೇಕಾಗ್ತದೆ. ಇದು ಕೂಡ ನಮಗೆ ಇಂಪಾರ್ಟೆಂಟ್ ಆಗಿ ಕಾಣಿಸ್ಕೋಗ್ತದ ಅಂಥೇಳಿ ನೋಡ್ತೀವಿ. ನೆಕ್ಸ್ಟ್ ಒಂಬತ್ತನೇ ಅಧ್ಯಾಯಕ್ಕೆ ಬಂದಾಗ ಈಗ ಆಲ್ರೆಡಿ ನಾನು ಆರ್ ಬಿ ಐನ ಕಾರ್ಯಗಳ ಬಗ್ಗೆ ನಾವು ಆರ್ ಬಿ ಐ ಅಂತೇಳಿ ನಾನು ಏನು ಮಾಡಿದ್ದೀನಿ ಅಂದ್ರೆ ಒಂದು ಕಂಪ್ಲೀಟ್ ವಿಡಿಯೋ ಮಾಡಿದ್ದೀನಿ. ಅದರ ಸಂಬಂಧಪಟ್ಟಂತೆ ನಿಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ತಿಳ್ಕೊಳ್ರಿ. ನೀವು ಬರೀ ಕಾರ್ಯಗಳನ್ನು ಅಷ್ಟೇ ನೋಡ್ಕೊಳ್ರಿ, ಹೌದಾ? ಎಲ್ಲವನ್ನ ನೋಡ್ಕೋಬೇಡ್ರಿ. ಸೊ ಆರ್ ಬಿ ಐನ ಕಾರ್ಯಗಳು ಅಂತೇಳಿ ಅಂದಾಗ ಒಂದನೇದು ನೋಟುಗಳನ್ನು ಮುದ್ರಿಸ್ತದ, ನೆಕ್ಸ್ಟ್ ಎರಡನೇದು ಬ್ಯಾಂಕುಗಳ ಬ್ಯಾಂಕ್ ಆಗ್ಯದ, ಮೂರನೇದು ವಿದೇಶಿ ವಿನಿಮಯ ರಕ್ಷಕ ಆಗ್ಯದ, ನೆಕ್ಸ್ಟ್ ತಿರುವೆ ಮನೆ ಆಗ್ಯದ, ನೆಕ್ಸ್ಟ್ ಅಂತಿಮ ಋಣದಾತ ಆಗ್ಯದ, ಹೌದಾ? ನೆಕ್ಸ್ಟ್ ಕೃಷಿ ಅಭಿವೃದ್ಧಿ ಮಾಡ್ತದ, ಕೈಗಾರಿಕೆ ಅಭಿವೃದ್ಧಿ ಮಾಡ್ತದ, ಸೇವಾ ವಲಯ ಅಭಿವೃದ್ಧಿ ಮಾಡ್ತದ. ನೆಕ್ಸ್ಟ್ ಈ ರೀತಿ ಹಲವಾರು ಕಾರ್ಯಗಳನ್ನು ಮಾಡ್ತದ. ನಿಮ್ಮ ಪುಸ್ತಕದಲ್ಲಿ ಯಾವ ಪಾಯಿಂಟ್ಸ್ ಅದಾವಲ್ಲ ಅವುಗಳನ್ನು ಬರೀರಿ, ಅಂದ್ರೆ ನಿಮಗೆ ಏನಾಗ್ತದಂದ್ರೆ ಸ್ಕೋರ್ ಆಗ್ತದೆ. ನೆಕ್ಸ್ಟ್ ಹಣದ ಕಾರ್ಯಗಳನ್ನು ವಿವರಿಸಿ ಅಂತೇಳಿ ಪ್ರಶ್ನೆ ಬರ್ತದೆ. ಹಣದ ಕಾರ್ಯ ಅಂತೇಳಿ ಅಂದಾಗ ವಿನಿಮಯ ಮಾಧ್ಯಮ, ನೆಕ್ಸ್ಟ್ ಎರಡನೇದು ಮೌಲ್ಯಮಾಪನ ಸಾಧನ, ನೆಕ್ಸ್ಟ್ ಮೌಲ್ಯ ಸಂಗ್ರಹಣೆ, ಮೌಲ್ಯ ವರ್ಗಾವಣೆ, ಈ ರೀತಿಯಾಗಿ ಹಣದ ಕಾರ್ಯಗಳು ಬರ್ತಾವ. ನೆಕ್ಸ್ಟ್ ಇದು ಸಾಟಿ ಪದ್ಧತಿಯನ್ನು ಹೆಂಗೆ ನಿರ್ಮೂಲನೆ ಮಾಡ್ಯದ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಅಂಕಗಳು ಬರುವಂತಹ ಸಾಧ್ಯತೆಗಳಿರ್ತಾವ ಅಂಥೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಹಣದ ಪೂರೈಕೆ ಅಂತೇಳಿ ಬರ್ತದೆ ಮತ್ತು ಹಣದ ಬೇಡಿಕೆ ಅಂತೇಳಿ ಬರ್ತದೆ. ಹಣದ ಬೇಡಿಕೆ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಎದಕ್ಕಂದ್ರೆ ವ್ಯವಹಾರದ ಉದ್ದೇಶದಿಂದ ಹಣದ ಬೇಡಿಕೆ, ನೆಕ್ಸ್ಟ್ ಸಟ್ಟ ವ್ಯಾಪಾರದ ಉದ್ದೇಶದಿಂದ ಹಣದ ಬೇಡಿಕೆ. ನೆಕ್ಸ್ಟ್ ಹಣದ ಪೂರೈಕೆಯಲ್ಲಿ ಎಷ್ಟು ಪ್ರಕಾರಗಳು ಅಂತೇಳಿ ನಿಮಗೆ ಪ್ರಶ್ನೆ ಬರ್ತದೆ. ಇಲ್ಲಿ ಹಾಕೋತೀವಿ ನೋಡ್ರಿ, M one, M two, M three, next M four ಎನ್ನುವಂಥ ನಾಲ್ಕು ಪ್ರಕಾರಗಳು ಬರ್ತಾವ. ಇವೆರಡೂ ಏನು ಎಮ್ ಒನ್ ಎಮ್ ಟು ಏನು ಸಂಕುಚಿತ ಹಣ ರೀ, ಎಮ್ ತ್ರೀ ಎಮ್ ಫೋರ್ ಏನಂದ್ರೆ ವಿಶಾಲ ಹಣ ಅಂತೇಳಿ ನೋಡ್ತೀವಿ. ಸೊ ಇದರ ಬಗ್ಗೆ ನೀವೇನು ಮಾಡ್ರಿ ಅಂದ್ರೆ ಸ್ವಲ್ಪ ನೋಡ್ಕೊಡ್ರಿ, ಇಲ್ಲ ಎರಡು ಮಾರ್ಕ್ಸಿಗೆ ಬರುವಂಥ ಪ್ರಶ್ನೆ ಆಗಿರ್ತದ ಅಂತೇಳಿ. ನೆಕ್ಸ್ಟ್ ನಾವು ಹತ್ತನೇ ಅಧ್ಯಾಯಕ್ಕೆ ಹೋಗೋನು. ಓ ಸೊ ಹತ್ತನೇ ಅಧ್ಯಾಯ ಅನುಭೋಗಕ್ಕೆ ಸಂಬಂಧಪಟ್ಟಂಥ ಒಂದು ಅಧ್ಯಾಯವದ. ಸೊ ಅದರ ಬಗ್ಗೆ ನಾವು ನೋಡ್ಕೊಳ್ಳೋಣಂತ. ಇಲ್ಲಿ ಹನ್ನೊಂದನೇ ಅಧ್ಯಾಯಕ್ಕೆ ಬಂದ್ಬಿಟ್ರೆ ಡೈರೆಕ್ಟ್ ಸರ್ಕಾರದ ಮುಂಗಡ ಪತ್ರದ ಪಟವನ್ನು ಬರೆಯಿರಿ ಅಂತೇಳಿ ಅಂದಾಗ ಸರ್ಕಾರದ ಮುಂಗಡ ಪತ್ರಕ್ಕೆ ಸಂಬಂಧಪಟ್ಟಂತೆ ಅದೊಂದು ನಕ್ಷೆಯನ್ನು ಬರ್ತದೆ, ಅದನ್ನು ನೀವು ಬರೀಬೇಕು. ನೆಕ್ಸ್ಟ್ ಇದರಲ್ಲಿ ಮೂರು ಪ್ರಕಾರಗಳು: ಉಳಿತಾಯ ಮುಂಗಡ ಪತ್ರ, ಆಗಲೇ ನಾನು ಆಳ್ದಂಗೆ ಉಳಿತಾಯ ಮುಂಗಡ ಪತ್ರ, ಕೊರತೆಯ ಮುಂಗಡ ಪತ್ರ, ನೆಕ್ಸ್ಟ್ ಮೂರನೇದು ಏನಂದ್ರೆ ಸಮತೋಲನ ಮುಂಗಡ ಪತ್ರ ಅಂತೇಳಿ ಮೂರು ಮುಂಗಡ ಪತ್ರಗಳು ಬರ್ತಾವ. ಸೊ ಅದರ ಬಗ್ಗೆ ನೀವೇನು ಮಾಡ್ರಿ ಅಂದ್ರೆ ಅದನ್ನು ನೋಡಿ ನೀವು ಬರೆದ್ರೆ ನಿಮಗೆ ಅಂಕಗಳು ಬರುವಂಥ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ವೆಚ್ಚದ ಕುರಿತು ವರ್ಗೀಕರಣ ಅಂತೇಳಿ ಬರ್ತದೆ. ವೆಚ್ಚ ಮತ್ತು ಸ್ವೀಕೃತಿಗಳು ಎರಡೂ ರೀತಿಯ ವರ್ಗೀಕರಣಗಳದಾವ. ಈ ಮೂರರಲ್ಲಿ ಒಂದು ಪ್ರಶ್ನೆ ನಿಮಗೇನಾಗ್ತಂದ್ರೆ ಫಿಕ್ಸ್ ಆಗಿ ಬರುವಂಥ ಸಾಧ್ಯತೆ ಇರ್ತದೆ. ಈ ಮೂರು ಪ್ರಶ್ನೆಗಳನ್ನು ನೀವೇನ ಮಾಡ್ರಿ ಅಂದ್ರೆ ನೋಡ್ಕೊಳ್ರಿ. ನೆಕ್ಸ್ಟ್ ಮುಕ್ತ ಆರ್ಥಿಕತೆ. ಸೊ ಮುಕ್ತ ಆರ್ಥಿಕತೆ ಅಂತೇಳಿ ಅಂದಾಗ ಇಲ್ಲಿ ಚಾಲ್ತಿ ಖಾತೆ ಅಂತೇಳಿ ಬರ್ತದೆ, ಚಾಲ್ತಿ ಖಾತೆ ಬರ್ತದೆ, ಉಳಿತಾಯ ಖಾತೆ ಬರ್ತದೆ. ಸೊ ಇಲ್ಲಿ ಚಾಲ್ತಿ ಖಾತೆ ಕುರಿತು ಒಂದು ಪ್ರಶ್ನೆಯನ್ನು ಕೇಳ್ತಾರ ಅಥವಾ ಬಂಡವಾಳ ಖಾತೆ ಕುರಿತು ಕೇಳ್ತಾರ. ನೆಕ್ಸ್ಟ್ ಈ ವಿನಿಮಯ ದರಗಳು ಏನು ಮಾಡಿದಾರ ಅಂದ್ರೆ ತೆಗದಾರ. ಸೊ ಲಾಸ್ಟ್ ಇಯರ್ ಕೇಳ್ಯಾರ ಅಂತ ಹಾಕಿದ್ದೀನಿ, ಇವುಗಳನ್ನ ಸಿಲೆಬಸ್ನಿಂದ ತೆಗದಾರ. ಸ್ವಲ್ಪ ನೀವು ನೆನಪಿಟ್ಕೊಂಡ್ರೆ ಒಳ್ಳೆಯದು. ನೆಕ್ಸ್ಟ್ ಸಂದಾಯ ಬಾಕಿಯ ಬಗ್ಗೆ ಒಂದು ಟಿಪ್ಪಣಿ ಬರಿ ಅಂತ ಹೇಳಿ ಕೇಳ್ತಾರ. ಸಂದಾಯ ಬಾಕಿಯರೇ ಕೇಳ್ತಾರ, ವ್ಯಾಪಾರ ಬಾಕಿಯರೇ ಕೇಳ್ತಾರ. ಸಂದಾಯ ಬಾಕಿಯಲ್ಲಿ ಮೂರು ಪ್ರಕಾರಗಳು.
ಅನುಕೂಲಕರ ಸಂದಾಯ ಬಾಕಿ, ಅನಾನುಕೂಲಕರ ಸಂದಾಯ ಬಾಕಿ, ನೆಕ್ಸ್ಟ್ ಸಮತೋಲನ ಸಂದಾಯ ಬಾಕಿ ಅಂತೇಳಿ ಮೂರು ರೀತಿಯ ಸಂದಾಯ ಬಾಕಿಗಳು ಬರ್ತಾವ. ಆ ಸಂದಾಯ ಬಾಕಿಗಳ ಬಗ್ಗೆ ನೀವೇನು ಮಾಡ್ರಪ್ಪ ಅಂದ್ರೆ ಈಸಿಯಾಗಿ ನೀವು ಬರಿಬೋದು. ನೆಕ್ಸ್ಟ್ ಇನ್ನೊಂದು ನಾವೇನು ಮಾಡಿದೀವಿ ಅಂದ್ರೆ ಇಲ್ಲಿ ಒನ್ ಸೆಕೆಂಡ್, ಸೊ ಹನ್ನೊಂದನೇ ಚಾಪ್ಟರನ್ನು ನಾವೇನು ಮಾಡಿದೀವಿ ಅಂದ್ರೆ ಕೆಲವೊಂದಿಷ್ಟು ಪ್ರಶ್ನೆಗಳು ಅಲ್ಲಿ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತಾವ. ಆ ಪ್ರಶ್ನೆಗಳನ್ನು ಕೂಡ ನೀವೇನು ಮಾಡ್ರಿ ಅಂದ್ರೆ ನೋಡ್ಕೊಳ್ರಿ ಅಂತ ಹೇಳಿ ಹೇಳ್ತಾ, ಸೊ ಇಲ್ಲಿಗೆ ಈ ವಿಡಿಯೋನ ನಾವೇನು ಮಾಡ್ತಾ ಇದೀವಿ ಅಂದ್ರೆ ಮುಗಿಸ್ತಾ ಇದೀವಿ. ನೆಕ್ಸ್ಟ್ ಎಕ್ಸಾಮಿನಲ್ಲಿ ಆನ್ಸರ್ ಹೆಂಗೆ ಬರೀಬೇಕು, ನೂರಕ್ಕೆ ನೂರಾದಂಥ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಇರ್ತಾವ ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. Thank you so much.